ಭಾಗವಹಿಸ್ತಾ ಇದ್ದಾರೆ. ಅನೇಕ ಗೀತೆಗಳನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದಾರೆ. ವಿಶೇಷವಾಗಿ ಜನಪದ ಗೀತೆಗಳು, ಭಾವಗೀತೆಗಳು, ಸುಗಮ ಸಂಗೀತ, ರಂಗಗೀತೆಗಳು, ಲಾವಣಿ ಪದಗಳು, ಕ್ರಾಂತಿ ಗೀತೆಗಳು, ಹಾಗೆ ಶೋಭಾನೆ ಪದಗಳು, ಕೋಲಾಟ ಪದಗಳು, ಈ ಎಲ್ಲ ಹಾಡುಗಳನ್ನ ತಮ್ಮ ಮುಂದೆ ಪ್ರದರ್ಶಿಸಲಿದ್ದಾರೆ. ಈ ಎಲ್ಲ ಹಾಡುಗಳನ್ನ ಕೇಳಲಿಕ್ಕೆ, ಸಂಭ್ರಮಿಸ್ಲಿಕ್ಕೆ ತಾವೆಲ್ಲರೂ ಆಗಮಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಕಾರ್ಯಕ್ರಮ ಈಗ ಪ್ರಾರಂಭ ಆಗುತ್ತೆ. ತಮ್ಮ ಮುಂದೆ ಗೀತ ಗಾಯನವನ್ನ ನಡೆಸ್ಕೊಡ್ಲಿಕ್ಕೆ ಎಲ್ಲ ಕಲಾವಿದರು ಆಗಮಿಸಿದ್ದಾರೆ. ವಿಶೇಷವಾಗಿ ಇಂದಿನ ಕಲೆ ಜನಪದ ಲೋಕದ ಅಪರೂಪದ ವಾದ್ಯವಾಗಿರ್ತಕ್ಕಂತಹ ಮುಖವೀಣೆಯನ್ನ ನುಡಿಸುವಂತಹ ಅಪರೂಪದ ಕಲಾವಿದರಲ್ಲಿ ಒಬ್ಬರಾಗಿರುವಂತಹ ಶ್ರೀ ಮುಖವೀಣೆ ಆಂಜಿನಪ್ಪನವರು ನಮ್ಮೊಟ್ಟಿಗೆ ಇದ್ದಾರೆ. ಈ ಕಲೆ ನಶಿಸಿ ಹೋಗ್ತಾ ಇದೆ ಇಂತಹ ಸಂದರ್ಭದಲ್ಲಿ ಅದನ್ನ ಮತ್ತಷ್ಟು ಉಳಿಸ್ಕೊಳ್ಬೇಕು, ಆ ಕಲೆಯನ್ನ ಮುಂದಿನ ಪೀಳಿಗೆಗೆ ಕಟ್ಕೊಡ್ಬೇಕು ಅಂತಕ್ಕಂಥ ಒಂದು ಮಹದಾಸೆಯಿಂದ ಇವತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅವರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದ್ದಾರೆ. ಶ್ರೀತರು ಕರ್ನಾಟಕ ಜಾನಪದ ಯಕ್ಷಗಾನ ಅಕಾಡೆಮಿಯ ಪ್ರಶಸ್ತಿ ಪುರಸ್ಕೃತರಾಗಿದ್ದಾರೆ. ಕರ್ನಾಟಕ ಜನಪದ ಪರಿಷತ್ತು ನೀಡುವಂತಹ ಜನಪದ ಲೋಕ ಪ್ರಶಸ್ತಿಯನ್ನ ಪಡೆದಿದ್ದಾರೆ. ಕರ್ನಾಟಕ ಸರ್ಕಾರ ನೀಡುವಂತಹ ಜನಪದ ಶ್ರೀ ಪ್ರಶಸ್ತಿ ಪುರಸ್ಕೃತರು ಆಗಿದ್ದಾರೆ. ವಿಶೇಷವಾಗಿ ನಾಡೋಜ ಎಚ್.ಎಲ್. ನಾಗೇಗೌಡ ಪ್ರಶಸ್ತಿ, ಇನ್ನು ಅನೇಕ ಪ್ರಶಸ್ತಿಗಳನ್ನ ತಮ್ಮ ಮುಡಿಗೇರಿಸಿಕೊಂಡಿರ್ತಕ್ಕಂತಹ ಮುಖವೀಣೆ ಆಂಜಿನಪ್ಪನವರು ಇಂದಿನ ಕಾರ್ಯಕ್ರಮದಲ್ಲಿ ಉದ್ಘಾಟನೆಗೆ ಅವರ ಒಂದು ಕಲೆಯನ್ನ ಪ್ರದರ್ಶಿಸಲಿದ್ದಾರೆ. ಇಂತಹ ಮಹಾನ್ ಚೈತನ್ಯ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ವಿಶೇಷವಾದಂತಹ ಸ್ವಾಗತವನ್ನ ಬಯಸ್ತಾ ಕಾರ್ಯಕ್ರಮಕ್ಕೆ ಮಾನ್ಯ ತಹಶೀಲ್ದಾರ್ ಮೇಡಮ್ ಅವರು, ಸುಜಾತ ಮೇಡಮ್ ಅವರು ಆಗಮಿಸಿದ್ದಾರೆ. ಅವರಿಗೂ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿರ್ತಕ್ಕಂತಹ ಶ್ರೀಮತಿ ಎನ್ ವಿಜಯಲಕ್ಷ್ಮಿ ಮೇಡಮ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಅವರಿಗೆ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಹಾಡಿರಿ ರಾಗಗಳ ತೂಗಿರೆ ದೀಪಗಳ ಅಂತಕ್ಕಂಥ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಶ್ರೀಮತಿ KN Sujata madam ಅವರು ಬಂದಿದ್ದಾರೆ, ತಹಶೀಲ್ದಾರ್ ಅವರು. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನ ಕೋರ್ತಾ ಈ ಒಂದು ಕಾರ್ಯಕ್ರಮವನ್ನ ಚಾಲನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೇನೆ.
ಹಾಗೆ ವೇದಿಕೆಗೆ ಮುಖವೀಣೆ ಆಂಜಿನಪ್ಪ ಅವರನ್ನು ಸಹ ಸ್ವಾಗತಿಸಲಾಗಿದೆ. ದೀಪಗಳ ಕಾರ್ಯಕ್ರಮದ ಚಾಲನೆಯನ್ನ ನೀಡಲಿದ್ದಾರೆ ಶ್ರೀಮತಿ ಕೆಎನ್ ಸುಜಾತರವರು, ತಹಶೀಲ್ದಾರರು, ಬಂಗಾರಪೇಟೆ ತಾಲೂಕು, ಕೋಲಾರ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿರ್ತಕ್ಕಂಥ ಎನ್ ವಿಜಯಲಕ್ಷ್ಮಿ ಮೇಡಮ್ ಅವರು.
ಅಣ್ಣ, ಸ್ವಲ್ಪ ಹಿಂದೆ ಬಾ ಅಣ್ಣ, ಹಿಂದೆ ಬಾ, ಅಷ್ಟು ಮುಂದೆ ಹೊಟ್ಟೋದ್ರೆ ಹೆಂಗೆ?
ಮೇಡಮ್ ಅವರು ವಿಶೇಷವಾಗಿ ನುಡಿಸುವ ಮುಖಾಂತರ, ರಿದಮ್ ಪ್ಯಾಡನ್ನ ನುಡಿಸುವ ಮುಖಾಂತರ ಚಾಲನೆಯನ್ನ ಕೊಡ್ತಿದ್ದಾರೆ. ನಮ್ಮೆಲ್ಲರದ್ದು ಪ್ರೀತಿಯ ಚಪ್ಪಾಳೆಯನ್ನ ಕೊಟ್ಟು ಶುಭಾಶಯಗಳನ್ನ ತಿಳಿಸೋಣ. ನನ್ನ ತಾಯಂದ್ರೆಲ್ಲ ಆ ಕಡೆ ಬಂದಿದ್ದೀರಾ, ಒಂದ್ಸರಿ ಎಲ್ಲರೂ ಚಪ್ಪಾಳೆಯನ್ನ ಕೊಟ್ಟು ಮೇಡಮ್ ಅವರು ಚಾಲನೆಯನ್ನ ಕೊಡ್ತಿದ್ದಾರೆ. ಹಾಡಿರೆ ರಾಗಗಳ ತೂಗಿರೆ ದೀಪಗಳ ಕಾರ್ಯಕ್ರಮಕ್ಕೆ. ಹೆಣ್ಮಕ್ಳು ತಾವೆಲ್ಲರೂ ಈ ಕಡೆ ಬನ್ನಿ, ಕಾರ್ಯಕ್ರಮನ ಶುರು ಮಾಡ್ಸೋಣ ಬನ್ನಿ. ಅದೇ ಸಾಲಿನಲ್ಲೇ ಈ ಕಡೆಗೆ ಬನ್ನಿ. ಬಹಳ ಸಂತೋಷ ಮೇಡಮ್, ಕಾರ್ಯಕ್ರಮಕ್ಕೆ ತಾವು ಚಾಲನೆಯನ್ನ ನೀಡಿದ್ದೀರಾ. ಶ್ರೀಮತಿ ಕೆ.ಎನ್. ಸುಜಾತ ಮೇಡಮ್ ಅವರು, ತಹಶೀಲ್ದಾರ್ ಅವರು, ಬಂಗಾರಪೇಟೆ ಕೋಲಾರ ತಾಲೂಕು ಹಾಗೂ ಎನ್ ವಿಜಯಲಕ್ಷ್ಮಿ ಮೇಡಮ್ ಅವರು ಬಹಳ ಸಂತೋಷದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ, ಕಾರ್ಯಕ್ರಮಕ್ಕೆ ತಬಲ ನುಡಿಸುವ ಮುಖೇನ ಚಾಲನೆಯನ್ನ ನೀಡ್ತಾ ಇದ್ದಾರೆ ಶ್ರೀಮತಿ ಕೆ.ಎನ್. ಸುಜಾತರವರು, ತಹಶೀಲ್ದಾರರು, ಬಂಗಾರಪೇಟೆ ತಾಲೂಕು ಕೋಲಾರ ಹಾಗೂ ಶ್ರೀಮತಿ ಎನ್ ವಿಜಯಲಕ್ಷ್ಮಿ ಮೇಡಮ್ ಅವರು. ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ನಡೆಸ್ಕೊಡ್ಲಿದ್ದಾರೆ. ಚಂದ್ರಮ್ಮ ಬಂಗಾರಪೇಟೆ ತಾಲೂಕು ರಂಗಗೀತೆಗಳು ಈ ಒಂದು ಹಾಡಿನ ಮುಖೇನ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಗ್ತಿದೆ. ಈಗಾಗಲೇ ಪೊಲೀಸ್ ಇಲಾಖೆಯವರು ಸಹ ಆಗಮಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಕಲಾವಿದರಿಗೆ, ನಮ್ಮ ಮ್ಯೂಸಿಷಿಯನ್ಸ್ಗೆ ಮತ್ತು ಮೈಕ್ ಸೆಟ್ ವ್ಯವಸ್ಥೆ ಮಾಡಿಕೊಟ್ಟಿರ್ತಕ್ಕಂಥ ಅವರಿಗೆ ಪ್ರತಿಯೊಬ್ಬರಿಗೂ ನಾನು ಹೃದಯಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಈಗ ಮೇಡಮ್ ಅವರು ಮ್ಯೂಸಿಕ್ ಅನ್ನ ನುಡಿಸ್ತಿದ್ದಾರೆ, ವಿಶೇಷವಾಗಿ ಚಾಲನೆಯನ್ನ ಕೊಡ್ತಾ ಇದ್ದಾರೆ. ಮಾನ್ಯ ತಹಶೀಲ್ದಾರ್ ಮೇಡಮ್ ಅವ್ರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸಲಾಗ್ತಿದೆ. ಬಹಳ ಸಂತೋಷ. ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜನಮನವನ್ನ ಸೆಳೆಯುವಂತಹ ಶಕ್ತಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗಿದೆ. ಇಂತಹ ಸಾಂಸ್ಕೃತಿಕ ಹಬ್ಬವನ್ನ ಹಾಡಿರೆ ರಾಗಗಳ ತೂಗಿರೆ ದೀಪಗಳ 2025-26ರ ಈ ಕಾರ್ಯಕ್ರಮಕ್ಕೆ ಮಾನ್ಯ ತಹಶೀಲ್ದಾರರು ಅಭೂತಪೂರ್ವವಾಗಿ ಚಾಲನೆಯನ್ನ ಕೊಟ್ಟಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಹಾಗೆ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾದಂತಹ ವಿಜಯಲಕ್ಷ್ಮಿ ಮೇಡಮ್ ಅವ್ರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈಗ ಆನಾ ಹರೀಶ್ ರವರು ಕೂಡ ವಿಶೇಷವಾಗಿ ಮ್ಯೂಸಿಕ್ ಪ್ಲೇ ಮಾಡೋ ಮುಖಾಂತರ ಅವರು ಕೂಡ ಚಾಲನೆಯನ್ನ ಕೊಡ್ತಿದ್ದಾರೆ. ಅವ್ರಿಗೂ ಸಹ ಅಭಿನಂದನೆಯನ್ನ ಸಲ್ಲಿಸಲಾಗ್ತಿದೆ.
ಧನ್ಯವಾದಗಳು ಸರ್. ಈಗ
ಕೇಳಿರಿ ಕೇಳಿರಿ ಜನಸಾಮಾನ್ಯರೇ, ನಮ್ಮ ಸ್ವತಂತ್ರದ ಕಥೆಯಿದನು. ಪವಿತ್ರ ಮಾತೆಯ ಬಂದ ವಿಮುಕ್ತಿಯ ಸಿಹಿ ಕಹಿ ತಿಳಿಸುವ ಚರಿತೆಯನು, ಸಿಹಿ ಕಹಿ ತಳಿಸುವ ಚರಿತೆಯನು. ನಮ್ಮ ಹಿರಿಯರು ಗುಲಾಮರಾಗಿ ಎಸಗುತ್ತಲಿದ್ದರು ಬಾಳನ್ನ. ಸಾವಿರ ಯೋಜನೆ ದೂರದ ಇಂಗ್ಲಿಷ್ ಆಳುತ್ತಲಿದ್ದರು ನಮ್ಮನ್ನ, ಆಳುತ್ತಲಿದ್ದರು ನಮ್ಮನ್ನ. ಅಂಗಡಿ ಹಿಡಿಯುತ್ತ ಬಂದಿದ್ದರವರಿಗೆ ಇಲ್ಲಿಯ ಗುಟ್ಟದು ಗೊತ್ತಾಯ್ತು. ಅಕ್ಷರದಲ್ಲಿ ಮುಳುಗಿದ ನಮ್ಮರಸರು ಕೇಳುವಾಗಲೇ ಗೊತ್ತಾಯ್ತು, ಕೇಳುವಾಗಲೇ ಗೊತ್ತಾಯ್ತು. ಚಿನ್ನವೋ ಬೆಳ್ಳಿಯೋ ಮತ್ತೆ ಹವಳವೋ ಎಲ್ಲವನ್ನೊಟ್ಟಿಗೆ ಸೇರಿಸುತ್ತ ಒಯ್ದರು ಅಡಿಗಿನ ಮೇಲಕ್ಕೆ ಏರಿಸಿ, ಎಲ್ಲವರೊಟ್ಟಿಗೆ ಸೇರಿಸುತ್ತ, ಎಲ್ಲವರೊಟ್ಟಿಗೆ ಸೇರಿಸುತ್ತ. ದೀಪಗಳ ಹಾಕಿರಿ ಧೂಪಗಳ. ಹಾಡಿರಿ ರಾಗಗಳ, ಕುಣಿಸಿರಿ ದೀಪಗಳ, ಎಲೆ ಹಚ್ಚಿರಿ ದೀಪಗಳ, ಹಾಕಿರಿ ಧೂಪಗಳ, ಎಲೆ ಹಚ್ಚಿರಿ ದೀಪಗಳ, ಹಾಕಿರಿ ಧೂಪಗಳ, ಹಾಡಿರಿ ರಾಗಗಳ, ಕುಣಿಸಿರಿ ತಾಳಗಳ, ಎಲೆ ಹಚ್ಚಿರಿ ದೀಪಗಳ, ದೀಪಗಳ, ದೀಪಗಳ.
ನೆಲಗೊಂಡ ಪರಿವು ದಂಡ ನಿಮ್ಮ ದೇವ ನೆಲಗೊಂಡು, ನಿಮ್ಮ ದೇವ ನೆಲೆಗೊಂಡು, ಅಡವಿಲ್ಮ ದೇವ ನೆಲೆಗಂಡು ತಾನು ಆಕಾಶದ ಗಂಟೆ ಕಣರೆಂದು, ಆಕಾಶದ ಗಂಟೆ ಕಣರೆಂದು. ಹಾಡಿರಿ ರಾಗಗಳ, ನುಡಿಸಿರಿ ತಾಳಗಳ, ಹಚ್ಚಿರಿ ದೀಪಗಳ, ಹಾಕಿರಿ ರೂಪಗಳ.